ನಮಸ್ತೆ ಎಲ್ಲರಿಗೂ, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ಮುಂದಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಶುರುವಿನಲ್ಲಿ ಶ್ರುತಿ ಮೊಬೈಲ್ ನೋಡಿಕೊಂಡು ನಗ್ತಾ ಇರ್ತಾಳೆ. ರೋಹಿಣಿ ನೋಡ್ಬಿಟ್ಟು, ಏನು ಶ್ರುತಿ ಹಿಂಗೆ ನಗ್ತಾ ಇದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಗೇಮ್ ಆಡ್ತಾ ಇದ್ದೆ, ಅದು ನಗು ಬಂತು ಅಂತ ಹೇಳ್ತಾಳೆ. ಬನ್ನಿ ಒಂದು ಗೇಮ್ ಆಡೋಣ ಅಂತ ಶ್ರುತಿ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಮನೇಲೆ ದಿನ ಗೇಮ್ ಥರ ಆಟ ಆಡ್ತಾ ಇದ್ದಾರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮೀನಾ ಬಂದ್ಬಿಟ್ಟು, ಏನು ರೋಹಿಣಿ ಅವರೇ ಹಿಂಗೆ ಹೇಳ್ತಿದ್ದೀರಾ, ಮನೇಲಿ ನೂರಾರು ಜನ ಇದೆ ಅಂದರೆ ಏನೋ ಪರವಾಗಿಲ್ಲ, ಆದರೆ ಮನೇಲಿ ನಾವು ನಾವೇ ತಾನೇ ಇರೋದು, ನೀವು ನಮಗೆ ತಾನೇ ಹೇಳ್ತಾ ಇರೋದು ಅಂತ ಮೀನಾ ಕೇಳ್ತಾಳೆ. ಆಗ ಶ್ರುತಿ, ಸ್ಟಾಪ್ ಮಾಡಿ ಎಲ್ಲರೂ, ಇವಾಗ ತಾನೇ ಮನೋಜ್ ಮತ್ತು ಸೂರ್ಯ ಅವರು ಜಗಳ ಮಾಡಿ ನಿಲ್ಲಿಸಿದ್ದಾರೆ, ಮತ್ತೆ ಇವಾಗ ನೀವಿಬ್ಬರು ಶುರು ಮಾಡ್ಕೊಂಡಿದ್ದೀರಾ ಅಂತ ಶ್ರುತಿ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ಏನು ಮಾಡೋದು ಶ್ರುತಿ ಅವರೇ, ಇವ್ರು ನೋಡಿದ್ರೆ ಈ ಥರ ಎಲ್ಲ ಮಾತಾಡ್ತಿದ್ದಾರಲ್ಲ ಅಂತ ಮೀನಾ ಹೇಳ್ತಾಳೆ. ಶ್ರುತಿ ಇವಾಗ ಇಬ್ಬರು ಸ್ಟಾಪ್ ಮಾಡ್ತೀರಾ, ಇವಾಗ ಮೈಂಡು ರಿಫ್ರೆಶ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಒಂದು ಗೇಮ್ ಆಡೋಣ ಅಂತ ಶ್ರುತಿ ಹೇಳ್ತಾಳೆ. ಆಗ ರೋಹಿಣಿ, ಏನು ಈ ಟೈಮಲ್ಲೂ ಗೇಮ್ ಬೇಕಾ ಅಂತ ಹೇಳ್ತಾಳೆ. ನಿಮ್ಮ ನಿಮ್ಮ ಹಸ್ಬೆಂಡ್ನ ಒಪ್ಸಿ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ರವಿನ ಒಪ್ಸೋದೇನು ದೊಡ್ಡ ವಿಷಯ ಅಲ್ಲ, ನಾನು ಕರೆದೇ ಗೇಮ್ ಆಡೋಣ ಅಂದರೆ ಅವ್ನು ಬರ್ತಾನೆ ಅಂತ ಶ್ರುತಿ ಹೇಳ್ತಾಳೆ. ಆಮೇಲೆ ಸೂರ್ಯನಿಗೆ ಮೀನಾ ಹೋಗಿ ಒಪ್ಪಿಸ್ತಾಳೆ. ರೋಹಿಣಿ ಹೋಗಿ ಮನೋಜ್ಗೂ ಹೇಳ್ತಾಳೆ ಈ ಥರ ಗೇಮ್ ಆಡೋಣ ಅಂತ. ಅವನು ಒಪ್ಕೊತಾನೆ. ಎಲ್ಲರೂ ಬಂದು ಹಾಲಲ್ಲಿ ನಿಂತ್ಕೋತಾರೆ. ಆಗ ಶ್ರುತಿ ಹೇಳ್ತಾಳೆ, ನಾನು ಹೇಳೋ ಥರ ಗೇಮ್ ಆಡಬೇಕು ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಎಲ್ಲರೂ ಒಬ್ರಿಗೊಬ್ರು ಒಬ್ರಿಗಿಂದ ನಿಂತ್ಕೋಬೇಕು, ಒಬ್ಬರು ಮಾಡಿದ ಆಕ್ಷನ್ನ ಇನ್ನೊಬ್ಬರು ನೋಡಿಕೊಂಡು ಮಾಡಬೇಕು, ಅದೇ ರೀತಿ ಫೈನಲ್ ಆಗಿ ಬರೋವರೆಗೂ ಅದೇ ಆ್ಯಕ್ಷನ್ನ ಮಾಡಬೇಕು ಅಂತ ಶ್ರುತಿ ಹೇಳ್ತಾಳೆ. ರವಿ ಮಾಡೋ ಆ್ಯಕ್ಷನ್ನ ಮನೋಜ್ ತೋರಿಸ್ಬೇಕಾಗುತ್ತೆ. ರವಿ ಮಾಡ್ತಾನೆ, ಆದರೆ ಮನೋಜ್ಗೆ ಮಾಡೋದಕ್ಕೆ ಬರೋದಿಲ್ಲ. ರೋಹಿಣಿ ತಿರುಗು ಅಂತ ತಿರುಗಿಸಿದಾಗ ಮನೋಜು ಆ್ಯಕ್ಷನ್ ಮಾಡಿ ತೋರಿಸ್ತಾನೆ. ಮನೋಜ್ ಮಾಡಿದ ಆ್ಯಕ್ಷನ್ ನೋಡ್ಬಿಟ್ಟು ರೋಹಿಣಿ ಶ್ರುತಿಗೆ ತೋರಿಸ್ತಾಳೆ. ರೋಹಿಣಿ ಮಾಡೋ ಥರ ಆ್ಯಕ್ಷನ್ನ ಮಾಡಿ ಶ್ರುತಿ ಮೀನಾಗೆ ತೋರಿಸ್ತಾಳೆ. ಅದೇ ಥರ ಆ್ಯಕ್ಷನ್ ಮಾಡಿ ಸೂರ್ಯನಿಗೆ ಒಂದು ತೋರಿಸ್ತಾಳೆ. ಆಟ ಆಡಿಕೊಂಡು ಗೇಮ್ ಆಡಿಕೊಂಡು ನಗ್ತಾ ಇರ್ತಾರೆ. ಆಗ ರವಿ, ನೀವೇನು ಆ್ಯಕ್ಷನ್ ಮಾಡಿ ತೋರಿಸ್ರಿ ಅಂದಾಗ ಅವನು ತೋರಿಸ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಇದರಿಂದ ನೀವೆಲ್ಲ ಏನು ಅರ್ಥ ಮಾಡ್ಕೊಂಡ್ರಿ ಹೇಳಿ ಅಂತ ಶ್ರುತಿ ಕೇಳ್ತಾಳೆ. ಸೂರ್ಯ ಹೇಳ್ತಾನೆ, ಒಬ್ಬರು ಮಾಡಿದರೆ ನಾವು ಅದನ್ನೇ ಫಾಲೋ ಮಾಡಿದ್ರೆ ಅದೇ ಥರ ತಪ್ಪು ತಪ್ಪಾಗುತ್ತೆ, ಅದೇ ಕರೆಕ್ಟಾಗಿರೋರನ್ನ ನಾವು ಫಾಲೋ ಮಾಡಿದ್ರೆ ನಮ್ಮ ಜೀವನ ಕೂಡ ಕರೆಕ್ಟಾಗಿ ಸಕ್ಸಸ್ ಆಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಶ್ರುತಿ, ಹೌದು ನಿಜ, ಇದರಿಂದ ನಾವು ಈ ಥರ ಗೇಮಿಂದ ಇದನ್ನು ತಿಳ್ಕೊಬೋದು ಅಂತ ಶ್ರುತಿ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಫಸ್ಟು ತಪ್ಪು ಮಾಡಿದ್ದು ಯಾರು ಅಂತ ಕೇಳಿದಾಗ ಮನೋಜ ಅಲ್ಲಿ ರವಿ ಮಾಡಿರೋ ಥರ ಮಾಡಿರಲ್ಲ, ಅವನೇನೋ ಬೇರೆ ಆ್ಯಕ್ಷನ್ನ ಮಾಡಿ ತೋರಿಸಿರ್ತಾನೆ. ಅದನ್ನೆಲ್ಲ ನೋಡಿಕೊಂಡು ಎಲ್ಲರೂ ನಗಾಡ್ಕೊಂಡಿರ್ತಾರೆ. ಆಗ ಎಲ್ಲರೂ ಖುಷಿಯಾಗಿರೋದನ್ನ ನೋಡಿ ಮೀನಾ ಶ್ರುತಿ ಹತ್ರ ಹೋಗ್ಬಿಟ್ಟು, ತುಂಬ thanks ಶ್ರುತಿ, ಎಲ್ಲರೂ ಎಷ್ಟು ಖುಷಿಯಾಗಿದ್ದಾರೆ ನೋಡಿ ಅಂತ ಮೀನಾ ಹೇಳ್ತಾಳೆ. ಅಲ್ಲಿ ಒಬ್ಬ ವ್ಯಕ್ತಿ ಬಂದು ಡ್ರೈವಿಂಗ್ ಸ್ಕೂಲ್ ಇದೆ ಅಲ್ವಾ ಅಂತ ಕೇಳ್ತಾನೆ. ರವಿ ಬಂದು ಹೌದು ಇದೆ ಅಂತ ಹೇಳ್ಬಿಟ್ಟು, ಸೂರ್ಯ ಬಾರೋ ಇಲ್ಲಿ ಯಾರೋ ಡ್ರೈವಿಂಗ್ ಸ್ಕೂಲ್ ಬಗ್ಗೆ ಕೇಳ್ಕೊಂಡು ಬಂದಿದ್ದಾರೆ ಅಂತ ರವಿ ಸೂರ್ಯನ ಕರೀತಾನೆ. ಆ ವ್ಯಕ್ತಿ ನೀವಾ ಡ್ರೈವಿಂಗ್ ಕಲಿಸೋದು ಅಂತ ಕೇಳ್ತಾನೆ. ಹೌದು ನಾನೇ ಕಲಿಸೋದು, ನಮ್ಮ ತಂದೆ ಹೆಸರಲ್ಲಿ ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ.
ಆಗ ಆ ವ್ಯಕ್ತಿ ಹೇಳ್ತಾನೆ, ಡ್ರೈವಿಂಗ್ ಕಲ್ತ್ಕೋಬೇಕು ಅಂದಾಗ ಸರಿ ಬನ್ನಿ ಕಲ್ಸ್ಕೊಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಆ ವ್ಯಕ್ತಿ, ನನಗಲ್ಲ, ನಂಗೆ ಡ್ರೈವಿಂಗ್ ಚೆನ್ನಾಗೇ ಬರುತ್ತೆ, ನಮ್ಮ ಅಕ್ಕಗೆ ಹೇಳ್ಕೊಡ್ಬೇಕು ಅಂತ ಆ ವ್ಯಕ್ತಿ ಹೇಳ್ತಾನೆ. ಎಲ್ಲಿದ್ದಾರೆ ಅಂತ ಹೇಳಿದಾಗ ಅವರು ಕಾರಲ್ಲಿ ಕುತ್ಕೊಂಡಿದ್ದಾರೆ ಕೆಳಗಡೆ ಅಂತಂದಾಗ ಸೂರ್ಯ ರವಿ ಹತ್ರ ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ರವಿ ಹತ್ರ ಹೇಳ್ತಾನೆ. ರವಿ, ನೋಡು ನೀನು ತುಂಬ ಎತ್ತರಕ್ಕೆ ಹೋಗ್ತೀಯ ಕಣೋ, ಒಳ್ಳೆ ಒಳ್ಳೆ ಕಸ್ಟಮರ್ಸ್ ಸಿಗ್ತಾರೆ ನಿನಗೆ, ಒಳ್ಳೇದಾಗಲಿ ಅಂತ ವಿಶ್ ಮಾಡ್ತಾನೆ ರವಿ. ಸೂರ್ಯ thanks ಅಂತ ಹೇಳ್ಬಿಟ್ಟು ಕೆಳಗಡೆ ಬರ್ತಾನೆ. ಅದು ಯಾರದು ಅಂತ ಕಾರಲ್ಲಿರೋರು ನೋಡೋಕೆ ಬಂದಾಗ ಅಲ್ಲಿ ವಿಶಾಲಾಕ್ಷಿ ಕೂತ್ಕೊಂಡಿರ್ತಾಳೆ. ವಿಶಾಲಾಕ್ಷಿ ನೋಡ್ಬಿಟ್ಟು ಮೀನಾಗೆ ಫೋನ್ ಮಾಡ್ತಾನೆ, ನೋಡು ಕಾರಲ್ಲಿ ಯಾರು ಬಂದು ಕೂತ್ಕೊಂಡಿದ್ದಾರೆ ಅಂತ ಸೂರ್ಯ ಮೀನಾಗೆ ಫೋನ್ ಮಾಡಿ ಹೇಳ್ತಾನೆ. ಮೀನಾ ಯಾರದು, ಯಾರು ಬಂದಿದ್ದಾರೆ ಹೇಳ್ಕೊಡಿ, ಕಲಿಯೋದು ಒಳ್ಳೇದೇ ಅಲ್ವಾ ಅಂದಾಗ ನೀನು ಫಸ್ಟು ಬಾಯಿಲಿ ಮೀನಾ ಎಲ್ಲ ಹೇಳ್ತೀನಿ ಅಂತ ಫೋನಲ್ಲಿ ಹೇಳ್ತಿರ್ತಾನೆ ಸೂರ್ಯ. ಮೀನಾ ಸರಿ ಆಯಿತು ಬರ್ತೀನಿ ಅಂತ ಹೇಳ್ಬಿಟ್ಟು ಮನೆಯಿಂದ ಆಚೆ ಬರ್ತಾಳೆ. ಬಂದು ಏನ್ರಿ ಏನೋ ಹೇಳ್ತಿದ್ದಾರಲ್ಲ ಏನ್ರಿ ಅಂತ ಮೀನಾ ಕೇಳ್ತಾಳೆ. ಯಾರು ಡ್ರೈವಿಂಗ್ ಬಂದಿದ್ದಾರೆ ಅಂತ ಹೇಳಿದಾಗ ಮೀನಾ ಹೋಗಿ ನೋಡಿದಾಗ ವಿಶಾಲಾಕ್ಷಿ ಬಂದಿರ್ತಾಳೆ. ಅದನ್ನು ನೋಡಿ ಮೀನಾ ಗಾಬರಿ ಆಗ್ತಾಳೆ. ಆಗ ಮೀನಾ ನೋಡ್ಬಿಟ್ಟು ಶಾಕಾಗಿ, ಏನ್ರಿ ಇವರು, ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ, ಗೊತ್ತಿದ್ದು ಬಂದಿದ್ದಾರೋ ಗೊತ್ತಿಲ್ದಿರೋ ಬಂದಿಲ್ವಾ ಅಂತ ಸೂರ್ಯ ಹೇಳ್ತಾನೆ. ನೋಡೋಣ ಅಂತ ಸೂರ್ಯ ಮೀನನ್ ಕರ್ಕೊಂಬಂದಾಗ ಈ ಕಡೆ ಕಾರಿಂದ ವಿಶಾಲಾಕ್ಷಿ ಇಳಿದ್ಬಿಟ್ಟು ನಮಸ್ಕಾರ ಅಂತ ಹೇಳ್ತಾಳೆ. ಹೇಳ್ಬಿಟ್ಟು ನಾನು ವಿಶಾಲಾಕ್ಷಿ ಅನ್ನೋ ಅಷ್ಟರಲ್ಲಿ ಇವ್ರು ನೋಡ್ಬಿಟ್ಟು ಇದು ನಿಮ್ಮನೇನಾ ಅಂತ ಒಂಥರ ಶಾಕಾಗಿ ಅವಳು ನೋಡ್ತಾಳೆ. ಇದು ನಿಮ್ಮನೇನಾ, ನಾನು ಇದು ಮಾಸ್ಟರ್ ಮನೇನಾ ಅಂತ ಹೇಳ್ತಾಳೆ. ಹೌದು ಸೂ ಅಂತ ಸೂರ್ಯ ಹೇಳಿದಾಗ ನಾನು ಇಲ್ಲೇ ನಾನು ನಿಮ್ಮ ಅಮ್ಮ ಹತ್ರನೇ ಡ್ಯಾನ್ಸ್ ಕ್ಲಾಸಿಗೆ ಬರೋದು, ಡ್ಯಾನ್ಸ್ ಕಲ್ತ್ಕೊಳ್ಳೋದು ಅಂತ ವಿಶಾಲಾಕ್ಷಿ ಹೇಳ್ತಾಳೆ. ಅದಾದಮೇಲೆ ಸರಿ ನೀವು ಡ್ರೈವಿಂಗ್ ತಾನೇ ಕಲಿಯೋದು ಕಲಿಯೋಕೆ ಬಂದಿರೋದು ಹೇಳ್ಕೊಡ್ತೀನಿ ಅಂದಾಗ ವಿಶಾಲಾಕ್ಷಿ ಇಲ್ಲ ನನಗೆ ಬೇಡ, ನೀನು ನಿನ್ನ ಮನೆ ಅಂತ ಗೊತ್ತಿದ್ರೆ ನಾನು ಬರ್ತಾನೆ ಇರಲಿಲ್ಲ, ಇವ್ನಿಗೆ ಹೇಳ್ದೆ ಒಳ್ಳೆ ಡ್ರೈವಿಂಗ್ ಕ್ಲಾಸಿಗೆ ಕರ್ಕೊಂಡು ಹೋಗು ಅಂದರೆ ಅವ್ನು ಇಲ್ಲಿ ಕರ್ಕೊಂಬಂದಿದ್ದಾನೆ ಅಂತ ವಿಶಾಲಾಕ್ಷಿ ಬೈತಾ ಇರ್ತಾಳೆ. ಆಗ ಮೀನಾ ಸರಿ ಬನ್ನಿ ಒಳಗಡೆ ಅಂದಾಗ ನಾನಾ ನಾನು ಯಾಕೆ ನಿಮ್ಮ ಮನೆಗೆ ಬರಬೇಕು, ನಾ ಬರಲ್ಲ ಅಂತ ವಿಶಾಲಾಕ್ಷಿ ಹೇಳ್ತಿರ್ತಾಳೆ. ಆಗ ಸೂರ್ಯ ಬನ್ನಿ ಬನ್ನಿ ನಾನು ಕಲ್ಸ್ಕೊಡ್ತೀನಿ ಡ್ರೈವಿಂಗ್ ಅಂತ ಹೇಳ್ತಾ ಇರ್ಬೇಕಾದ್ರೆ ವಿಶಾಲಾಕ್ಷಿ ಬೇಡ ಬೇಡ ಅಂತ ಹೇಳ್ಕೊಂಡು ಬೈಕೊಂಡು ಅಲ್ಲಿಂದ ಹೊರ್ಟೋಗ್ತಾಳೆ. ಆಗ ಸೂರ್ಯ ನೋಡ್ ಮೀನಾ ಸುತ್ತಿ ಬಳಸಿ ಇಂಥವೆಲ್ಲ ನಮ್ಮ ನಮ್ಮಿದಕ್ಕೆ ಬರ್ತಾರಲ್ಲ ಇವರು ಅಂತ ಬೈಕೋತಾ ಇರ್ತಾನೆ. ಆಗ ಮೀನಾ ಇದನ್ನೆಲ್ಲ ನೋಡಿ ನಗ್ತಾ ಇರ್ತಾಳೆ. ಇನ್ನೊಂದು ಕಡೆ ರೋಹಿಣಿ ಮತ್ತು ಪೂಜಾ ಇಬ್ಬರು ಹೋಟೆಲ್ಗಂತ ಬರ್ತಾರೆ. ಆಗ ಇಬ್ಬರು ತಿಂಡಿ ತಿನ್ನಬೇಕಂತ ಕೂತಿದ್ದಾಗ ಎದುರುಗಡೆ ಅಲ್ಲಿ ಫ್ರಾಡ್ ಮಾಡಿರ್ತಾನಲ್ಲ, ಮೂವತ್ತು ಲಕ್ಷ ಎತ್ಕೊಂಡು ಹೋಗಿರೋ ವಿಶ್ವ ಅಲ್ಲಿ ಕೂತ್ಕೊಂಡಿರ್ತಾನೆ. ಅವನು ಫೋನಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡಿದ್ದು ವಾಯ್ಸ್ ಕೆಡಿಸ್ಕೊಂಡು ರೋಹಿಣಿ, ಅಯ್ಯೋ ಇವನೇ ಅಲ್ವ ನಮ್ಮ ದುಡ್ಡು ಕೂತ್ಕೊಂಡು ಹೋಗಿದ್ದು, ಏಯ್ ನಿಂತ್ಕೊಳ್ಳೋ ಇಲ್ಲಿ ಅಂತ ರೋಹಿಣಿ ಕಿರಿಸ್ತಾಳೆ. ಕಿರ್ಸತ್ತಾಳೆ, ಏಯ್ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ನಮ್ಮ ದುಡ್ಡು ಎತ್ಕೊಂಡು ಹೋದಲ್ಲ ಮೋಸಗಾರ, ಫ್ರಾಡು, ದೊಡ್ಡ ಫ್ರಾಡು ನೀನು, ನಮ್ಮ ದುಡ್ಡು ಕೊಡು ಅಂತ ರೋಹಿಣಿ ಕಿರ್ಚ್ತಾ ಇರ್ತಾಳೆ. ಅವನು ಯಾರಮ್ಮ ನೀನು, ನನ್ನ ನಿನ್ನ ಮುಖ ನೋಡ್ತಾ ಇರೋದು ಇವತ್ತು, ಏನಕ್ಕೆ ಈ ಥರ ಎಲ್ಲ ಜಗಳ ಆಡ್ತಿದ್ಯಾ ಅಂತ ಅವನು ಬೈಕೋತಾ ಇರ್ತಾನೆ. ರೋಹಿಣಿ ನನಗೆ ಯಾರು ಅಂತ ಗೊತ್ತಿಲ್ಲ ಅಂತ ಅಂತ ಹಿಡ್ಕೊಳ್ಳೋಕೆ ಹೋದಾಗ ಅವನು ರೋಹಿಣಿ ಅಂತ ಅಳ್ಬಿಟ್ಟು ಅಲ್ಲಿಂದ ಓಡೋಗ್ಬಿಡ್ತಾನೆ. ಆಗ ರೋಹಿಣಿ ಮತ್ತು ಪೂಜಾ ಇಬ್ಬರು, ರೋಹಿಣಿ ಹೇಳ್ತಾಳೆ ಇವನೇ ಮೂವತ್ತು ಲಕ್ಷ ಎತ್ಕೊಂಡು ಹೋದ, ಅವನು ಹಿಡಿಬೇಕು ಅಂದಾಗ ಇಬ್ಬರು ಓಡೋಗ್ತಾ ಇರ್ತಾರೆ. ಅವನು ತುಂಬ ಫಾಸ್ಟಾಗಿ ಓಡೋಗಿ ತಪ್ಪಿಸ್ಕೊಂಡ್ಬಿಡ್ತಾನೆ ಅಲ್ಲಿಂದ.
ರೋಹಿಣಿ ಓಡ್ತಾ ಓಡ್ತಾ ಸುಸ್ತಾಗಿ, ಸರಿ ಬಿಡು ಅವನು ಓಡೋದ ಬಿಡು ಸಿಕ್ಕಲ್ಲ ಅಂತ ಬಾರೆ ಮನೆಗೆ ಹೋಗೋಣ ಅಂತ ರೋಹಿಣಿ ಕರ್ಕೊಂಬರ್ತಾಳೆ. ಆಗ ರೋಹಿಣಿ ಮನೆಗೆ ಬರ್ತಾಳೆ. ಮನೆಗೆ ಬಂದುಬಿಟ್ಟು ಮನೋಜು ಕು ಏನೋ ಮಾಡ್ತಾ ಇರ್ತಾನೆ. ಏನು ರೋಹಿಣಿ ಶಾಪ್ ಇದಕ್ಕೂ ಶಾಪ್ಗೂ ಬಂದಿಲ್ಲ ನೀನು, ಅಷ್ಟೊಂದು ಬ್ಯುಸಿ ಆಗ್ಬಿಟ್ಟ ಅಂತ ಬೈತಿರ್ತಾನೆ. ಆಗ ರೋಹಿಣಿ, ಮನೋಜ್ ಸುಮ್ಮನೆ ಇರಿ ನೀನು, ನಾನೇನೋ ಹೇಳಬೇಕಂತ ಇದ್ದೀನಿ ಅಂತ ಹೇಳಿಬಿಟ್ಟು ಈ ಥರ ಹೋಟೆಲಲ್ಲಿ ಇವತ್ತು ನಮ್ಮದು ಮೂವತ್ತು ಲಕ್ಷ ಎತ್ಕೊಂಡಂದಲ್ಲ ಆ ಫ್ರಾಡ್ನ ನೋಡಿದೆ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಮನೋಜ್, ಹೌದಾ ನೋಡ್ದೆ ನೀನು ಹಿಡ್ಕೋಬಾರ್ದಾ ಅಂತ ಹೇಳಿದಾಗ, ನಾನು ಓಡೋಗಿ ಹಿಡ್ಕೊಳಕ್ಕೆ ನೋಡಿದೆ, ಅದನ್ನು ತಪ್ಪಿಸ್ಕೊಂಬಿಟ್ಟ ಅಂದಾಗ, ಅಯ್ಯೋ ಅಲ್ಲೇ ಯಾರಾದರೂ ಹೇಳಬೇಕಲ್ವ, ಯಾರಾದರೂ ಓಡೋಗಿ ಹಿಡ್ಕೊಂಡಿರೋರಲ್ವಾ ಅಂತ ರೋ ಮನೋಜ ಬೈತಿರ್ತಾನೆ. ಅದಕ್ಕೆ ನನಗೆ ಗೊತ್ತಿಲ್ವಾ, ನೀವು ಮೊನ್ನೆ ಮೊನ್ನೆ ತಾನೇ ಹೋಗಿ ನೀವೇನು ಹಿಡ್ಕೊಂಬಿಟ್ರಾ ಅಂತ ರೋಹಿಣಿ ಬೈತಾಳೆ. ಆಗ ಮನೋಜ, ಅಯ್ಯೋ ಹಿಂಗೆ ಮಾಡಿದ್ರೆ ಹೆಂಗೆ, ಇವನ್ನ ನಾವೇ ಕಂಡುಹಿಡಿಬೇಕು ಅಂತ ಹೇಳ್ತಿರ್ತಾನೆ. ಆಗ ಮನೋ ರೋಹಿಣಿ ಹೇಳ್ತಾಳೆ, ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ರೆ ಏನು ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಆಗಲ್ಲ, ಆಲ್ರೆಡಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ, ಅವರು ಮತ್ತೆ ಹೇಳಿದ್ರೆ ಮಾಡಲ್ಲ, ನಾವೇ ಹುಡುಕ್ಬೇಕು ಅಂತ ಮನೋಜ ಹೇಳ್ತಿರ್ತಾನೆ. ಆಗ ಮನೋಜ ಹೇಳ್ತಾನೆ, ಇದಕ್ಕೆಲ್ಲ ಸ್ವಾಮೀಜಿಗಳಿದ್ದಾರೆ, ಅವ್ರಿಗೆ ಹೇಳಿದ್ರೆ ಅವ್ರು ಹುಡ್ಕೊಡ್ತಾರೆ ಅಂತ ಮನೋಜ ಹೇಳ್ತಾನೆ. ಅದಕ್ಕೆ ರೋಹಿಣಿ, ಮತ್ತೆ ನೀವು ಶುರು ಮಾಡಿದ್ರಾ, ನಿಮ್ಗೆ ಯಾಕೆ ಬೇಕು ಇದೆಲ್ಲ ಮೂಢನಂಬಿಕೆ ಎಲ್ಲ, ಏನಕ್ಕೆ ಈ ಥರ ನಂಬ್ತೀರಾ ಅಂತ ರೋಹಿಣಿ ಹೇಳ್ತಾಳೆ. ಅದಾಗಲ್ಲ ರೋಹಿಣಿ, ಕೆಲವು ಸ್ವಾಮೀಜಿಗಳು ನಿಜವಾಗ್ಲೂ ಇರ್ತಾರೆ, ಅವ್ರು ಖಂಡಿತ ಹುಡ್ಕೊಡ್ತಾರೆ ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ, ಅವು ಸರಿ ಹಾಗಾದರೆ ಕಸ್ತೂರಿ ಆಂಟಿಗೆ ಈ ಥರ ಸ್ವಾಮೀಜಿಗಳಿಗೆ ಗೊತ್ತಿರ್ತಾರೆ, ಅವರು ಫೋನ್ ಮಾಡೋಣ ಅಂತ ರೋಹಿಣಿ ಹೇಳ್ತಾಳೆ. ಆಗ ರೋಹಿಣಿ ಕಸ್ತೂರಿಗೆ ಫೋನ್ ಮಾಡಿಬಿಟ್ಟು ಈ ಥರ ಹೇಳ್ತಾಳೆ, ನಾನು ಈ ಥರ ನಮ್ಮ ದುಡ್ಡು ಎತ್ಕೊಂಡು ಹೋಗಿರೋನ ನಾನು ಹೋಟೆಲಲ್ಲಿ ನೋಡಿದೆ ಅಂದಾಗ ಸಿಕ್ಬಿಟ್ನಾ ಅವನು ಅಂತ ಕಸ್ತೂರಿ ಕೇಳಿದಾಗ, ಇಲ್ಲ ಆಂಟಿ ತಪ್ಪಿಸ್ಕೊಂಬಿಟ್ಟ ಅಂತ ಹೇಳ್ತಾಳೆ. ಆಗ ಮನೋಜ್ ಫೋನ್ ಇಸ್ಕೊಂಡು, ಈ ಥರ ಸ್ವಾಮೀಜಿಗಳು ಗೊತ್ತಿದ್ದರೆ ಹೇಳಿ, ಯಾರಾದರೂ ವಸ್ತುಗಳು ಕಳ್ಕೊಂಡ್ರೆ, ದುಡ್ಡು ಕಳ್ಕೊಂಡ್ರೆ, ಏನಾರು ಕಳ್ಕೊಂಡ್ರೆ ಅವ್ರು ಹುಡ್ಕೊಡ್ತಾರ ಗೊತ್ತಿದೆಯಾ ಅಂತ ಹೇಳಿದಾಗ, ಹೌದಪ್ಪ ನಮ್ಗೆ ಒಬ್ಬರು ಗೊತ್ತಿದ್ದಾರೆ, ಅವರು ನಮಗೆ ಸ್ನೇಹಿತರು ಯಾರೋ ಫ್ರೆಂಡ್ಸ್ ಏನೋ ವಸ್ತುಗಳೆಲ್ಲ ಕಳೆದೋಗಿತ್ತು, ಅವ್ರಿಗೆಲ್ಲ ಅಂಜನ ಹಾಕಿ ಸಿಗೋ ಥರ ಮಾಡಿಕೊಟ್ಟಿದ್ದಾರೆ ಅಂತ ಕಸ್ತೂರಿ ಹೇಳ್ತಾಳೆ. ಸರಿ ಅಂದ್ಬಿಟ್ಟು ಮನೋಜ್ ಆಯಿತು ಆಂಟಿ ಕರ್ಕೊಂಬನ್ನಿ ಅವ್ರನ್ನ ಅಂತ ಹೇಳ್ತಾಳೆ ಹೇಳ್ತಾನೆ. ಅದಕ್ಕೆ ಕಸ್ತೂರಿ ಅವರು ಸರಿಯಪ್ಪ ಆಯಿತು ಮನೆಗೆ ಸ್ವಾಮೀಜಿಗಳನ್ನ ಕರ್ಕೊಂಬರ್ತೀನಿ ಅಂತ ಕಸ್ತೂರಿ ಅವರು ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗೀತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.